ಕಾಳಿಂಗ ಫುಲ್ ಬುಸುಗುಟ್ಟುತ್ತಾ ಉಂಟು. ಖಾಲಿ ಬರಿಗೈಯಲ್ಲಿ ಹಿಡ್ದದ್ದು ನೋಡ್ಬೋದು. ಎಂತ ಅದು ಹಾವು?
ನಾಗರ ನಾಗರ.
ಎಷ್ಟು ಉಂಟು ನಾಗರಾವು?
ನಾಗರ ಒಂದು ಎರಡು ಮೂರು ನಾಲ್ಕು.
ನೋಡಿ, ಆಕ್ಚುಲಿ ನಾಲ್ಕು ನಾಗರಾವು ಉಂಟು. ಅದು ರಿಲೀಸ್ ಮಾಡ್ಲಿಕ್ಕೆ ನಮ್ಮ Snakejoy ಅವರು ಮತ್ತೆ ಅವರ ಜೊತೆಗೆ ನೆರಿಯದ ಅಶ್ರಫ್ ಅವರಿದ್ದಾರೆ.
ನನ್ನ ಮದುವೆ ಖಾಲಿ ಇತ್ತಲ್ಲ.
ಈ ಒಂದು ಮದುವೆ
ಯಾವ್ದು ಖಾಲಿ ಆಯ್ತು?
ಮದುವೆ ಹೊರಟದ್ದು ಇನ್ನೆಲ್ಲಿ ಇನ್ನು ಫಸ್ಟ್ ನೈಟ್ ಕರೀದಿಲ್ಲ.
ಯಾವ್ದು ಮದುವೆ ಹೊರಟದ? ಇನ್ನು ಹೋಗಿ, ಇನ್ನು ಹೋಗಿ.
ತೂವೊಂದಿಪ್ಲೆ ತೂವೊಂದಿಪ್ಲೆ ಅವೇ ಹಾ ತೂವೊಂದಿಪ್ಲೆ ತೂವೊಂದಿಪ್ಲೆ ಹತ್ತು ನಿಮಿಷ ಬತ್ಕೊಂಡ. ಓಕೆ ಓಕೆ,
ನೋಡಿ, ಕಾಲ್ ಬರ್ತಾ ಉಂಟು ಜಾಣನವರಿಗೆ. ಕಾಳಿಂಗ ಬಂದ್ರೆ ಯಾವತ್ತು ಪ್ಯಾನಿಕ್ ಆಗಬಾರ್ದು. ಟೈಮ್ ಮಧ್ಯಾಹ್ನದ್ದು ಹನ್ನೆರಡುವರೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಎಮರ್ಜೆನ್ಸಿ ಒಂದು ಕಾಲ್ ಬಂತು ನಮ್ಮ ಖ್ಯಾತ ಉರಗ ತಜ್ಞ Snakejoy ಅವ್ರದ್ದು. ನಮ್ಮ ಧರ್ಮಸ್ಥಳದ ಒಳಗಡೆ ಒಂದು ರಬ್ಬರ್ ತೋಟ ಉಂಟಂತೆ, ಒಂದು ನೂರು ಎಕರೆ. ಆ ತೋಟದಲ್ಲಿ ಒಂದು ದೊಡ್ಡ ಗಾತ್ರದ ಕಾಳಿಂಗ ಸರ್ಪ ಉಂಟು, ಕೂಡಲೇ ಬನ್ನಿ ಅಂತೇಳಿ ಅವರು ಸಿದ್ಧಾವಂತ ಹತ್ರ ಕಾಯ್ತಿದ್ದಾರೆ. ನಾನು ಮತ್ತೆ ನನ್ನ ಜೊತೆ ಇವತ್ತು ಶೌರ್ಯ ಇದ್ದಾನೆ, ನನಗೆ ಕ್ಯಾಮರಾಮ್ಯಾನ್ ಶೌರ್ಯ. ಇವತ್ತು ಹೋಗ್ತಾ ಇದ್ದೇವೆ. ಸಿದ್ಧಾವಂತ ಹತ್ರ Snakejoy ಕಾಯ್ತಿದ್ದಾರೆ. ಊಟ ಮಾಡ್ಬೇಕಂತೇಳಿ ನಾನು ರೆಡಿ ಆಗಿದ್ದೆ, ಆದರೂ ಒಂದು ಕೂಡಲೇ ಒಂದು ಕಾಲ್ ಬಂತು. ಹೊರಡುವಲ್ಲ ಶೌರ್ಯ? ಎಸ್. ತುಂಬಾ ದಿವಸದ ನಂತರ ನಮ್ಮ ಆತ್ಮೀಯ ಮಿತ್ರರಾದ Snakejoy ಅವರು ಒಂದು ಫೋನ್ ಮಾಡಿದ್ರು. ಒಂದು ಕಾಳಿಂಗ ಸರ್ಪ, ದೊಡ್ಡ ಒಂದು ಕಾಳಿಂಗ ಸರ್ಪ ಧರ್ಮಸ್ಥಳದ ಒಂದು ಮನೆ ಹತ್ರ ಬಂದಿದಂತೆ. ಹಾಗೆ ರೆಸ್ಕ್ಯೂ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹೋಗೋಣ ಜಯಣ್ಣ?
ಹೋಗುವ ಹೋಗುವ.
ಎಸ್, ಹೋಗುವ.
ಹಾ ಹಲೋ ಅಣ್ಣ, ಹಾ ಬರೋದಿಲ್ಲ, ಆ ನೀರ ಚಿಲ್ಮೆ ಕರಿದು ಬರೋದಿಲ್ಲ. ಅಂದ್ ಒಂಜಿ ಹತ್ತು ನಿಮಿಷ ಹತ್ತು ನಿಮಿಷ ಬರ್. ತೂವೊಂದಿಪ್ಲೆ ತೂವೊಂದಿಪ್ಲೆ ಅವೇ ಹಾ ತೂವೊಂದಿಪ್ಲೆ ತೂವೊಂದಿಪ್ಲೆ ಹತ್ತು ನಿಮಿಷ ಬತ್ಕೊಂಡ. ಓಕೆ ಓಕೆ,
ನೋಡಿ, ಕಾಲ್ ಬರ್ತಾ ಉಂಟು ಜಯಣ್ಣನವರಿಗೆ. ಕಾಳಿಂಗ ಬಂದ್ರೆ ಯಾವತ್ತು ಪ್ಯಾನಿಕ್ ಆಗಬಾರ್ದು. ಅದು ಎಲ್ಲಿ ಉಂಟು ಅದನ್ನು ಒಂದು ಗಮನಿಸ್ತಾ ಇರ್ಬೇಕಲ್ವ ಜಯಣ್ಣ? ಮತ್ತೆ ಏನಾದ್ರು ಹೇಳಲಿಕ್ಕೆ ಉಂಟಾ?
ಕರೆಕ್ಟ್. ಯಾಕಂತ ಹೇಳಿದ್ರೆ ನೋಡಿ, ಈಗ ನಾವು ಕಾಳಿಂಗ ಸರ್ಪಗಳು ನಮಗೆ ಈ ಪೇಟೆಯಲ್ಲೆಲ್ಲ ಸಿಗುವುದಿಲ್ಲ, ಸ್ವಲ್ಪ ಕಾಡಿನ ಜಾಗದಲ್ಲಿ, ಅಂದ್ರೆ ನಮ್ಮ ನಗರದಿಂದ ಸ್ವಲ್ಪ ದೂರದಲ್ಲಿ ಸಿಗುವಂತದ್ದು.
ಹಾ, ಹೌದು, ಹಾ, ಹೌದು,
ಆವಾಗ ಮನೆಯವರು ಮತ್ತೆ ಮತ್ತೆ ಆಗ ಜನಗಳು ಎಂತ ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಗಮನಿಸ್ತಾ ಇರ್ಬೇಕು.
ಹಾ ಹಾ
ಯಾಕಂತ ಹೇಳಿದ್ರೆ ಅದು ಒಂದು ಕಡೆ ನಿಂತಲ್ಲಿದ್ರೆ ನಿಂತಿರ್ತದೆ.
ಹೌದು
ಅಕಸ್ಮಾತ್ ನಾವು ಅಷ್ಟು ದೂರ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಎಷ್ಟೋ ದೂರ ನಾವು ಹೋಗ್ತೇವೆ.
ಹೌದು,
ಆ ಟೈಮಲ್ಲಿ ನಾವು ಹೋಗುವಾಗ ಅದು ಇರದಿದ್ರೆ ನಮಗೂ ಒಂಥರ ಡಿಸಪಾಯಿಂಟ್ ಆಗ್ತದೆ, ಅವರಿಗೂ ಕೂಡ ಬೇಸರ.
ಬೇಜಾರಾಗ್ತದೆ. ಹೌದು ಹೌದು ಹೌದು. ಮತ್ತೆ ಎಲ್ಲಿ?
ಸೊ ನಾವು ಏನ್ ಹೇಳೋದಂದ್ರೆ ಅದನ್ನು ನೋಡ್ತಾ ಇರಿ, ಗಮನಿಸ್ತಾ ಇರಿ ಅಂತೇಳಿ.
ಹೌದು ಅಷ್ಟೇ.
ಯಾಕಂದ್ರೆ ಜನಗಳು ಆ ಕಡೆ ಈ ಕಡೆ ಇದ್ರೆ ಅದು ಓಡಾಡುದಿಲ್ಲ, ಆದಷ್ಟು ಹೈಡ್ ಆಗಿ ಕೂತ್ಕೊಳ್ಳಿಕ್ಕೆ ನೋಡ್ತದೆ.
ಹೌದು ಹೌದು.
ಸೊ ನಾವು ಅದನ್ನು ನೋಡುವಂಥದ್ದು. ಅದಕ್ಕೆ ಅವ್ರಿಗೆ ಹೇಳುವಂಥದ್ದು, ನಾನು ಬರ್ತಾ ಇದ್ದೇನೆ ನೋಡ್ತಾ ಇರಿ ಅಂತೇಳಿ. ಸೊ ನೋಡ್ತಾ ಇರ್ತಾರೆ. ಕಳೆದ ಸರಿ ಕೂಡ ನಾನು ಆ, ಇದು ಮಾಡಿದ್ದೇನೆ, ಅವರಲ್ಲಿಗೆ ಹೋಗಿ ಒಂದು ಕಾಳಿಂಗ ಹೇಳಿದ್ದೇನೆ, ನೋಡ್ತಾ ಇದ್ರು ಪಾಪ.
ಹೌದು, ಹಾ,
ಈಗ ನಾವಿನ್ನು ಏನು ಒಂದು ಹತ್ತು ನಿಮಿಷದಲ್ಲಿ ನಾವು ಅಲ್ಲಿ ಹೋಗಿ ಮುಟ್ಟುವ.
ನಾನು ತುಂಬಾ ನಾಗರ ವಿಡಿಯೋದು ನೋಡಿದ್ದೇನೆ, ರೆಸ್ಕ್ಯೂ ಮಾಡೋದು, ಆ ಕಾಳಿಂಗ ರೆಸ್ಕ್ಯೂ ಮಾಡೋದು ಜಯಣ್ಣನ ಅವ್ರದ್ದು ಫಸ್ಟ್ ನೋಡುದು.
ಹೌದು,
ಹಾಗೆ ಊಟ ಪೂರ ಮಾಡ್ಲಿಲ್ಲ, ಊಟದ ಟೈಮ್ ಆಗಿತ್ತು. ಒಂದು ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಓಡಿ ಬಂದಿದ್ದೇನೆ. ಎಸ್, ಅಲ್ಲಿ ಹೋಗಿ ತೋರಿಸು ಎಂತೆಲ್ಲ ಆಗ್ತದೆ ಅಂತ ಹೇಳಿ. ಎಸ್, ಹೌದು, ಹ್ಮ್,
ನಮಗೆ ಕೂಡ ಹಾಗೆ ಶ್ಯಾಮವ್ರೆ, ನಮಗೆ ಬೇರೆ ಹಾವುಗಳು ಅಂತ ಹೇಳಿದ್ರೆ ಅಂದ್ರೆ ಹೋಗ್ತೇವೆ, ಮಾಮೂಲಿ ಸಿಗ್ತದೆ.
ಯಾವಾಗಲೂ ಸಿಗ್ತದೆ ಮಾಮೂಲಿ. ಹೌದು ಹೌದು, ಸ್ಪೆಷಲ್.
ಕಾಳಿಂಗಗಳು ಅಂತ ಹೇಳಿದ್ರೆ ನಮಗೂ ಕೂಡ ಸ್ವಲ್ಪ ಸ್ಪೆಷಲ್ ಆಗಿರ್ತದೆ.
ಹೌದು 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 ಹೌದು.
ನಾವು ಕೂಡ ಊಟ ಬಿಟ್ಟು ಕೊಡುವಂತ.
ನಾನು ತುಂಬಾ ಸಮಯದಿಂದ ವೈಟ್ ಮಾಡ್ತಿದ್ದೆ, ಕಾಳಿಂಗ ಸಿಗ್ಬೇಕು, ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ. ಇವತ್ತೊಂದು ಸುಸಂದರ್ಭ ಕೂಡಿ ಬಂದಿದೆ. ಅಲ್ಲಿ ಸಿಕ್ಕಿದ್ರೆ ಚಾನ್ಸ್, ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ನಾನು, ಅಲ್ಲಿ ಓಡಿ ಓಡುದು ಬೇಡ, ಅದು ನಮ್ಗೆ ಕಾಳಿಂಗ ಸಿಗ್ಲಿ ಅಂತ ಹೇಳಿ. ನಮ್ಮ ಜೊತೆ ಶೌರ್ಯ ಕೂಡ ಬಂದಿದ್ದಾನೆ ಇವತ್ತು, ಕ್ಯಾಮೆರಾಮ್ಯಾನ್ ಶೌರ್ಯ. ಎಸ್, ಎಂತ ಅದು ಹಾವು?
ನಗರ ನಗರ ನಾಗರ ಒಂದು ಎರಡು ಮೂರು ನಾಲ್ಕು.
ಎಷ್ಟು ಉಂಟು ನಾಗರಾವು? ನೋಡಿ, ಆಕ್ಚುಲಿ ನಾಲ್ಕು ನಾಗರಾವು ಉಂಟು. ಅದು ರಿಲೀಸ್ ಮಾಡ್ಲಿಕ್ಕೆ ನಮ್ಮ Snakejoy ಅವರು ಮತ್ತೆ ಅವರ ಜೊತೆಗೆ ನೆರಿಯದ ಕಶ್ಯಪ್ ಅವರಿದ್ದಾರೆ. ಈಗ ಫುಲ್ ಟೈಮ್ ಅವರ ಅಸಿಸ್ಟೆಂಟ್ ನಮ್ಮ Snakejoy ಅವರಿಗೆ, ಅವರು ಕೂಡ ಇದ್ದಾರೆ. ಅದನ್ನು ರಿಲೀಸ್ ಮಾಡ್ಲಿಕ್ಕೆ ಅವರು ಹೋಗ್ತಿದ್ರು. ಅದೇ ಸಂದರ್ಭದಲ್ಲಿ ಕಾಳಿಂಗ ಸರ್ಪ dharmasthaladaಲ್ಲಿ ಉಂಟು ಅಂತ ಹೇಳಿ ಎಮರ್ಜೆನ್ಸಿ ಕಾಲ್ ಬಂದದ್ದು. ಇವರು ರಿಟರ್ನ್ ತಿರುಗಿ ಈಗ dharmasthalakಕೆ ಹೋಗ್ತಾ ಇದ್ದೇವೆ. ಆ, ಸಿಕ್ಕಿದ್ರೆ ಅದು ಸಿಕ್ ಸಿಗತ್ತೆ, ಸಿಕ್ಕದಿದ್ರೆ ಇದನ್ನು ರಿಲೀಸ್ ಮಾಡುವ. ಎಸ್, ದೊಡ್ಡ ರಬ್ಬರ್ ತೋಟ, ತೋಟದ ನಡುವಲ್ಲಿ ಹೋಗ್ತಾ ಇದ್ದೇವೆ. ಈಗ ನೋಡ್ಬಹುದು ಎಲ್ಲಿ ಹಾವುಂಟು ಅಂತ ಹೇಳಿ. ನೋಡಿ, ಒಂದು ರಬ್ಬರ್ ಸಂಸ್ಕರಣಾ ಘಟಕ ಇಲ್ಲಿಗೆ ಬಂದಿದ್ದೇವೆ. ಈಗ ನೋಡ್ಬೇಕು, ಫುಲ್ ರಬ್ಬರ್ ತೋಟ ಉಂಟು ಸುತ್ತಮುತ್ತ. ನಮ್ಮ ಸ್ನೇಕ್ ಎಲ್ಲ ಸಜ್ಜಾಗಿದ್ದಾರೆ. ಆಲ್ರೆಡಿ ಗಾಡಿಯಲ್ಲಿ ನಾಲ್ಕೈದು ಬೇರೆ ಬೇರೆ ಹಾವುಗಳು ಉಂಟು.
ಹಾ ಹಾ
ಆ ಗಿಡದಲ್ಲಿ ಉಂಟಂತೆ. ಹಾ,
ಫುಲ್ ನೆಟ್ ಉಂಟಾ ಆಮೇಲೆ?
ಅಲ್ಪ ಸ್ಟಕ್ ಆತ, ಅಲ್ಪ ಸ್ಟಕ್ ಆತ.
ಅದು ಓಲ್ ಓಪನ್ ಉಂಟು, ಅದು ಎಂಕ ಬರ್ರ ಓಲ್ ಓಪನ್ ಉಂಟು. ನೆಟ್ ಯಾಕೆ?
Snakejoy ಅವರು ಹಿಡಿದು ಆಯ್ತು ನೋಡಿ. ಭೀಕರ ಗಾತ್ರದ ಕಾಳಿಂಗ ಫುಲ್ ಬುಸುಗುಟ್ಟುತ್ತಾ ಉಂಟು. ಖಾಲಿ ಬರಿಗೈಯಲ್ಲಿ ಹಿಡ್ದದ್ದು ನೋಡ್ಬೋದು.
ಹಾವಿನೊಡನೆ ಸರಸ Snakejoy Ujire. ನಾನು ಫಸ್ಟ್ ಟೈಮ್ ಕಾಳಿಂಗ rescue ಮಾಡೋದು ನೋಡೋದು. ಬಹಳ ವಿಷಕಾರಿ ಹಾವು, ಬಹಳ ಡೇಂಜರಸ್ ಕೂಡ. ಬಹಳ ಕಷ್ಟ ಕೊಡ್ತಾ ಉಂಟು ಚೀಲದಲ್ಲಿ ಹೋಗ್ಲಿಕ್ಕೆ. ಇಲ್ಲ ಇಲ್ಲ ಇಲ್ಲ, ಆಯ್ತು ನೋಡಿ, ಆಪರೇಷನ್ ಸಕ್ಸಸ್, rescue success ಆಯ್ತು. ಖಾಲಿ ಬಂದು ಒಂದು ಸೆಕೆಂಡಲ್ಲಿ ಹಿಡಿದಿದ್ದಾರೆ, ಬರಿಕೈಯಲ್ಲಿ ಹಿಡಿದಿದ್ದಾರೆ. ತುಂಬಾ ಖುಷಿ ಆಗ್ತದೆ. ನಮ್ಮ ಒಂದು ಬೆಳ್ತಂಗಡಿ ತಾಲೂಕಿಗೆ ಒಂದು ಹೆಮ್ಮೆ Snakejoy ಅವರು. ಇಲ್ಲಾಂದ್ರೆ ಇಲ್ಲಿಗೆ ಯಾರಾದ್ರೂ ದೂರದಿಂದ ಬರಬೇಕಿತ್ತು, ಬರುವಾಗ ಹಾವು ಎಸ್ಕೇಪ್ ಆಗ್ತಿತ್ತು. ಸೂಪರ್ ಕಾರ್ಯಾಚರಣೆ.
ಓ ಹಾ ಹಾ ಓ
ಜಯಣ್ಣ, ಅದು ಮೇಲ ಫಿಮೇಲ?
ಹಾ, ಇದು ಫಿಮೇಲ್.
ಫಿಮೇಲ.
ಇದೇ ಜಾಗದಲ್ಲಿ ನಾನು ಬಹುಶಃ ಒಂದು ತಿಂಗಳ ಮೊದಲು, ಅಂದರೆ ಕಾಳಿಂಗದ್ದು ಮೀಲನ ಸಮಯ, ಅಂದರೆ ಮೀಟಿಂಗ್ ಸೀಸನ್ ನವೆಂಬರಿಂದ ಒಂದು ಏಪ್ರಿಲ್ವರೆಗೆ ಇರ್ತದೆ.
ಹ್ಮ್
ಇದೇ ತೋಟದಲ್ಲಿ ಅಲ್ಲೇ ಒಂದು ನೂರು ಮೀಟರ್ ಪಕ್ಕದಲ್ಲಿ ನಾನೊಂದು ಗಂಡು ಹಾವನ್ನು ಹಿಡಿದಿದ್ದೆ, ಗಂಡು ಕಾಳಿಂಗವನ್ನು ಹಿಡಿದಿದ್ದೆ.
ಅದರ ಜೋಡಿ ಇರ್ಬೋದು.
ಹೌದು, ಅದು ಆಗಲೇ ಇವರಲ್ಲಿ ಹೇಳಿದ್ದೆ, ಹೆದರಬೇಡಿ ನೀವು, ಇನ್ನೊಂದು ಇಲ್ಲಿ ಇರ್ಲಿಕ್ಕೆ ಚಾನ್ಸ್ ಇದೆ ಇದೇ ಪರಿಸರದಲ್ಲಿ ಅಂತ ನಮ್ಮ ಮ್ಯಾನೇಜರಲ್ಲಿ ಹೇಳಿದ್ದೆ ನಾನು, ಮ್ಯಾನೇಜರಲ್ಲಿ ಹೇಳಿದ್ದೆ.
ಇನ್ನೊಂದು ಬರ್ತದೆ, ಚಾನ್ಸ್ ಉಂಟು. ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು ಇದಕ್ಕೆ?
ಇದಕ್ಕೆ ವರ್ಷ ನಾವು, ಹೌದು ವರ್ಷ ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ ಇದಕ್ಕೆ ಹದಿನೆಂಟು ಆಗಿದೆ, ಹದಿಮೂರು ಆಗಿದೆ. ನಿಜವಾಗಿ ಹಾವಿನ ಸಣ್ಣ ಹಾವಿನ ಪ್ರಾಯವನ್ನು ಹೇಳ್ಬೋದು, ಅದು ಬಿಟ್ಟರೆ ಮತ್ತೆ ಅದು ಹೇಳಲಿಕ್ಕೆ ಆಗುದಿಲ್ಲ.
ಹಾ, ಹೇಳಲಿಕ್ಕೆ ಆಗುದಿಲ್ಲ.
ಸಾಧಾರಣ ಒಂದು ಏನಂದ್ರೆ ಒಂದು ಹತ್ತು ವರ್ಷದ ಒಳಗೆ ಅಂತ ಹೇಳ್ಬೋದು, ಅಂದಾಜು ಹೇಳ್ಬೋದು ಅಷ್ಟೇ. ಮತ್ತೆ ಹೇಳ್ಬೋದು, ನಾನು ಅಷ್ಟು ದೊಡ್ಡ ಉರಗ ತಜ್ಞ ಖಂಡಿತ ಅಲ್ಲ ನಾನು.
ನಾವೊಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಬಂದಿದ್ದೇವೆ. ಯಾಕಂತ ಹೇಳಿ ಇವ್ರದ್ದು ಗಡಿ ಗಡಿ ಫೋನ್ ಕೂಡ ಬರ್ತಿತ್ತು.
ಹೌದು
ಹಾ, ಮತ್ತೆ ತಪ್ಪಿಸಿಕೊಂಡು ಇಷ್ಟು ದೂರ ಬಂದು ಪ್ರಯೋಜನ ಇಲ್ಲ ಅಲ್ಲ.
ಹೌದೌದು.
ಹಾಗಾಗಿ ಸಕ್ಸಸ್ ಆಯಿತು, ಆಪರೇಷನ್ ಸಕ್ಸಸ್. ಎಸ್. ಎಷ್ಟು ದಿವಸದ ಹಿಂದೆ ಇಲ್ಲಿ ಹಿಡಿದಿದ್ದು?
ಇಲ್ಲಿ ಹಾ, ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆಗಿರ್ಬೋದು.
ಅದು ಅದು ಮೇಲಿತ್ತ, ಅದು ಮೇಲಿತ್ತು, ಇದು ಫಿಮೇಲ್.
ಅದು ಮೇಲ ಗಂಡು ಹಾವು. ಹೌದು,
ಇದೆಂತದು ಫುಲ್ ಕಾಳಿಂಗ ಸರ್ಪದ ತಾಣದ ಹಾಗೆ.
ಇಲ್ಲ ಹಾಗೇನಿಲ್ಲ.
ಹಾ ಹಾ
ನೋಡಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವೀಗ ಮುಖ್ಯ ಏನಾಗ್ತದೆ ಅಂತ ಹೇಳಿದ್ರೆ, ನೋಡಿ ಮನುಷ್ಯ ಎಲ್ಲಿ ಬೇಕಾದ್ರೆ ವಾಸ ಆಗಿರ್ಬೋದು, ಆದ್ರೆ ಈ ಹಾವುಗಳು, ಈ ಪ್ರಾಣಿಗಳು ಅವುಗಳಿಗೆ ಕಾಡೇ ಬೇಕು.
ಹೌದು,
ನಾವು ಏನ್ ಮಾಡ್ತೇವೆ, ಮನುಷ್ಯರು ತಮ್ಮ ಸ್ವಾರ್ಥಕ್ಕೋಸ್ಕರ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇದ್ದ ಕಾಡನ್ನೆಲ್ಲ ಕಡ್ದು ಅಲ್ಲಿ ಮನೆ ಕಟ್ತಾ ಇರ್ತೇವೆ. ಆಗ ಹಾವುಗಳಿಗೆ ವಾಸಕ್ಕೆ ತೊಂದರೆ ಆಗಿ ಹಾವುಗಳು ಸ್ವಲ್ಪ ಸಿಟಿ ಸೈಜ್ ಸೈಡಿಗೆ ಬರುವಂಥದ್ದು.
ಬರ್ತದೆ ಬರ್ತದೆ.
ಆದ್ರೆ ಇದು ತಂಪಾದ ವಾತಾವರಣ, ಹಾವುಗಳಿಗೆ ಅದು ಶೀತರಕ್ತ ಜೀವಿಗಳು, ತಂಪಾದ ವಾತಾವರಣವೇ ಬೇಕು. ಸೊ ಈ ತಂಪಾದ ವಾತಾವರಣದಲ್ಲಿ ಅದು ಇರುವಂಥದ್ದು. ಎರಡೆರಡು ಸಿಗುವ ಕಾರಣ ಅದೇ ನಾನು ಹೇಳಿದೆ, ಮಿಲನದ ಟೈಮಲ್ಲಿ ಗಂಡು ಹೆಣ್ಣು ಎರಡೆರಡು ಇರ್ತವೆ. ಅದು ನಾವು ಒಂದು ನಾಲ್ಕೈದು ದಿನದಲ್ಲಿ ಒಟ್ಟಿಗೆ ಸಿಕ್ಕಿದ್ರೆ ಈ ಗಂಡು ಹೆಣ್ಣನ್ನು ಒಂದೇ ಕಡೆ ಕೊಂಡೋಗಿ ಬಿಡ್ತೇವೆ. ಯಾಕಂತ ಹೇಳಿದ್ರೆ ಇನ್ನು ಕೂಡ ಅದರ ಸಂತಾನ ಅಭಿವೃದ್ಧಿ ಆಗಲಿ, ಅವುಗಳು ಇನ್ನೂ ಬದುಕಿ ಉಳಿಲಿ ಅನ್ನುವ ದೃಷ್ಟಿಯಿಂದ.
ನೋಡಿ, ಎಲ್ಲಿಯಾದರೂ ಹಾವುಗಳು ಕಂಡಲ್ಲಿ ನೀವು ಪ್ಯಾನಿಕ್ ಆಗಬಾರ್ದು, ಅದನ್ನು ನೋಡ್ತಾ ಗಮನಿಸಬೇಕು. ಮತ್ತೆ ಕೂಡಲೇ ನಮ್ಮ Snakejoy Ujire ಇವರಿಗೆ ಕಾಲ್ ಮಾಡಿದ್ರೆ ಸಾಕು. ಇಂಟರ್ನೆಟ್ ಅಲ್ಲಿ ಎಲ್ಲಿ ನೋಡಿದವರ ನಂಬರ್ ಉಂಟು.
ನಂಬರ್ ಹೌದು,
ನಮ್ಮ ಬೆಳ್ತಂಗಡಿ ತಾಲೂಕಿನಾದ್ಯಂತ ಚಿರಪರಿಚಿತರು ಅವರು. ಅದೇ ರೀತಿ ದಕ್ಷಿಣ ಕನ್ನಡದಲ್ಲಿ ಸಹ ಮಂಗಳೂರಲ್ಲಿ ಅದು ಎಲ್ಲಿ ಆದ್ರೂ ಆಗಲಿ ಅವರಿಗೆ ಸಮಯ ಇದ್ರೆ ಕೂಡಲೇ ಧಾವಿಸ್ತಾರೆ ಅವರು ಹಾವು ಬಂದ್ರೆ. ಮತ್ತೆ ಏನಾದ್ರು ಸಂದೇಶ ಕೊಡ್ಲಿಕ್ಕೆ ಉಂಟಾ ಯುವ ಜನತೆಗೆ ಹಾವಿನ ಬಗ್ಗೆ?
ಇಲ್ಲ, ಯುವ ಜನತೆಗಾಗಲಿ ಪ್ರತಿ ಜನರಿಗೆ ಹೇಳುವಂಥದ್ದು ಇಷ್ಟೇ, ಹಾವುಗಳು ದ್ವೇಷ ಇಟ್ಕೊಂಡು ಕಚ್ಚುವುದಿಲ್ಲ. ಹಾವುಗಳು ತನಗೆ ನೋವಾದರೆ ಅಥವಾ ಭಯ ಆದರೆ ಮಾತ್ರ ಕಚ್ಚುವಂಥದ್ದು. ಅದರ ಮುಖ್ಯ ಇದು ಏನಂತ ಹೇಳಿದರೆ ಅದರ ಆಹಾರ, ಅದರ ಮೀಟಿಂಗ್, ಅದಕ್ಕೆ ನೀರು ಬೇಕಾದರೆ ಅದು ಕುಡಿಯುವಂಥದ್ದು, ಇಷ್ಟು ಮಾತ್ರ ಮಾಡಿ ಅವುಗಳ ಪಾಡಿಗೆ ಅವುಗಳಿರ್ತವೆ. ನಾನು ಈ ಏನು ಈ ತೋಟದ ಮ್ಯಾನೇಜರಿಗೆ ಇವತ್ತು ನಾನು ನಿಜವಾಗಿ ನಾನು ಧನ್ಯವಾದ ಹೇಳಬೇಕು. ಯಾಕಂತ ಹೇಳಿದರೆ ಎರಡು ಸಲ ಕೂಡ ಬಂದಾಗ ನನ್ನ ನಂಬರ್ ಹಿಡ್ಕೊಂಡು ಅವರು ಕೂಡಲೇ ನನ್ನನ್ನು ಕಾಲ್ ಮಾಡಿ ಕರೆಸಿದ್ದಾರೆ. ಕೊಲ್ಲುವುದಾದರೆ ಅವ್ರಿಗೆ ಕೊಲ್ಬಹುದಿತ್ತು, ಭಯಪಟ್ಟು ಕೊಲ್ಬಹುದಿತ್ತು. ಬಟ್ ಅಂಥ ದುಸ್ಸಾಹಸಕ್ಕೆ ಖಂಡಿತ ಹೋಗಲಿಲ್ಲ. ಅವರು ಕೂಡ ಸ್ವಲ್ಪ ಮಟ್ಟಿನ ಉರಗ ಪ್ರಿಯರು ಮತ್ತು ನಮ್ಮ ನೇಚರ್ ಪ್ರಿಯರೇ ಇರ್ಬೋದೇನೋ ಪಾಪ.
ತುಂಬಾ ಕಾಳಜಿ, ಹೌದು ಹೌದು, ಒಂದು ಜೀವ ಅಲ್ಲ ಅದು.
ಖಂಡಿತ ತುಂಬ ಕಾಳಜಿ ಇದೆ ಖಂಡಿತ. ಯಾವುದೇ ಒಂದು ಅದಕ್ಕೆ ಹಾನಿ ಮಾಡದ ರೀತಿಯಲ್ಲಿ ಅವರು ನನಗೆ ಕೂಡಲೇ ನನಗೆ ಬನ್ನಿ ಸರ್ ಬನ್ನಿ,
ಹೌದು, ಬನ್ನಿ ಬನ್ನಿ, ಅದು ತೊಂದರೆ ಇಲ್ಲ.
ಆ ತೊಂದರೆ ಇಲ್ಲ. ಇವರು ಕೂಡಲೇ ನಮಗೊಂದು
ನೋಡಿ, ನಮ್ಮ ಇಲ್ಲಿ ರಬ್ಬರ್ ಸಂಸ್ಕರಣಾ ಘಟಕದ ಮ್ಯಾನೇಜರ್.
ಮ್ಯಾನೇಜರ್ ಇವರು ಕೂಡಲೇ ನನಗೆ ಫೋನ್ ಮಾಡಿ ಕರೆಸಿ ಅದನ್ನು ಹಿಡಿದು ದೂರ ಕೊಂಡೋಗಿ ಬಿಡಿ ಅಂತೇಳಿ ಅದಕ್ಕೆ ಬೇಕಾದ ಏನು ಪೆಟ್ರೋಲ್ ವ್ಯವಸ್ಥೆ ಏನು ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಎರಡು ಸಾರಿ ಕೂಡ.
ಹೌದು.
ಅವರಿಗೆ ಕೂಡ ಈ ಒಂದು ಉರಗವನ್ನು ಉಳಿಸಿದ್ದಕ್ಕೆ ಏನು ಏನು ಅದಕ್ಕೆ ಹಾರ್ಮ್ ಮಾಡದೆ ಏನು ತೊಂದರೆ ಮಾಡದೆ ಅದನ್ನು ಉಳಿಸಿದ್ದಕ್ಕೆ ಅವರಿಗೆ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಇಂದು ಮಾತ್ರ ಬಾರಿ ಸಾರ್ಪ ಐಕ್ಲ ಸಾರ್ಪಿತ್ತು ಮೊನ್ನೆ ಐಕ್ಲ ಸಾರ್ಪಿತ್ತು.
ಒಂದು ಸಾರ್ಪಿ ಒಂದು ಏಪಲ ಈ.
ಓ ಸರ್.
ರಾಮು ದೇವರನ್ನ ಯಾಕೆ ಗೊತ್ತಿಲ್ಲ ಮಾರ್ರೆ, ಪಟ್ ಅಂತ ನೆನಪಾಯ್ತಾ ಇದ್ದ.
ಎಲ್ಲ ಒಳ್ಳೇದಾಯ್ತು.
ಹಾ,
ನೆನಪಾಯ್ತು, ನನ್ನ ಮದುವೆ ಖಾಲಿ ಆಯ್ತಲ್ಲ ಅಲ್ಲಿ.
ಈ ಒಂದು ಮದುವೆ
ಮದುವೆ ಬಾಕಿ ಇತ್ತಲ್ಲ.
ಯಾವ್ದು ಖಾಲಿ ಆಯ್ತು? ಯಾವ್ದು ಮದುವೆ ಹೊರಟದ?
ಮದುವೆಗೆ ಹೊರಟದ್ದು.
ಇನ್ನು ಹೋಗಿ, ಇನ್ನು
ಮತ್ತೆ
ಇನ್ನೆಲ್ಲಿ ಹೋಗುದು?
ಹೋಗಿ.
ಇಲ್ಲಿ ಇಲ್ಲಿ ಪೇಟದಲ್ಲಿ ಹೋಗಿ.
ಇನ್ನು ಫಸ್ಟ್ ನೈಟ್ ಕರೀದಿಲ್ಲ. ಆ ಪ್ಲೇಸ್.
ಅಗಲಿ ಕೊಡ್ಲಿ ಪಾಪ.
ಈ ಬಲೆ ಉಂಟು, ಈ ಬಲೆಯಲ್ಲಿ ಸಿಕ್ಕಿ ಹಾಕೊಂಡಿತ್ತು. ಇಲ್ಲಿ ಬಲೆ ಉಂಟು, ಈ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಬರಿಗೈಯಲ್ಲಿ ಹಿಡಿದ್ರು ನಮ್ಮ Snakejoy ಅವರು.